ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Pavithra. Welcome back to my YouTube channel. ತುಂಬ ದಿವಸ ಆದಮೇಲೆ ಲಾಗ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾವು ಕೊಚ್ಚಿಗೆ ಹೋಗಿದ್ದೀವಿ. ಸೊ ನಾವು ಅಲ್ಲಿ ಯಾಕೆ ಹೋಗಿದ್ವಿ ಮತ್ತು ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಅದಕ್ಕೆ ಅದು ಬರಬಾರ್ದು ಅಂತಿದ್ರೆ ಚೆನ್ನಾಗಿರ್ತಿತ್ತು.
ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಕೊಚ್ಚಿಯಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಇದ್ದಾರೆ, ಹಾಗಾಗಿ ನಾವೆಲ್ಲ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ಹಸ್ಬೆಂಡು, ಹಾಗೆ ನಮ್ಮ ಮೈದ್ನ ಮತ್ತೆ ಅವ್ರ ವೈಫು. ನಮ್ಮ ಅತ್ತೆ ಮಾವ ಮೊದಲೇ ಹೋಗಿದ್ರು ಅಲ್ಲಿಗೆ. ನಾವು ಇದುವರೆಗೂ ಅಲ್ಲಿ ಹೋಗಿರ್ಲಿಲ್ಲ, ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಮತ್ತೆ ವಂದೇ ಭಾರತ್ ಟ್ರೈನಲ್ಲಿ ನಾನು ಯಾವಾಗಲೂ ಟ್ರಾವೆಲ್ ಮಾಡಿಲ್ಲ. ತುಂಬ ಆಸೆ ಇತ್ತು ನನಗೆ ಆ ಟ್ರೈನಲ್ಲಿ ಹೋಗ್ಬೇಕಂತ ಹೇಳ್ಬಿಟ್ಟು. ಹಾಗಾಗಿ ನಾವೆಲ್ಲ ವಂದೇ ಭಾರತ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೆ ಹೇಗಿರುತ್ತೆ ಅಂತ ಹೇಳಿ. ಈಗ ಟೈಮ್ ಬಂದ್ಬಿಟ್ಟು ಒಂದು ಫೈವ್ ತರ್ಟಿ ಆಗಿತ್ತು. ಆಲ್ರೆಡಿ ಟ್ರೈನ್ ಬಂತು. ನಾವು ತಿಂಡಿ ತಿಂದಿರಲಿಲ್ಲ ಅಂತೇಳಿ ಹೋಟೆಲ್ಗೆ ಹೋಗಿ ತಿಂಡಿ ತಿಂದ್ಬಿಟ್ಟು ಬಂದ್ವಿ. ಟ್ರೈನ್ ಬಂದು ನಿಂತಿತ್ತು. ಸೊ ಮತ್ತೆ ಸೀಟೆಲ್ಲ ಆಚೆ ಈಚೆ ಇತ್ತು. ಮತ್ತೆ ಅದನ್ನು ಸ್ವಲ್ಪ ಎಕ್ಸ್ಚೇಂಜ್ ರಿಕ್ವೆಸ್ಟ್ ಮಾಡಿ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ನಾವು ಅಲ್ಲಿ ಸ್ನ್ಯಾಕ್ಸ್ ಏನು ಬುಕ್ ಮಾಡಿರಲಿಲ್ಲ, ಬಟ್ ಅವ್ರು ಮಿಸ್ಟೇಕ್ ಮಾಡಿಕೊಂಡು ನಮಗೆ ಸ್ನ್ಯಾಕ್ಸ್ ತೊಗೊಬಂದು ಕೊಟ್ಟಿದ್ರು. ಬಿಸ್ಕೆಟ್ಟು ಮತ್ತೆ ಅದೊಂದು ಮಸಾಲಾ ಟೀ ಇತ್ತು, ತುಂಬ ಚೆನ್ನಾಗಿತ್ತು. ಬಿಸ್ಕೆಟ್ ತುಂಬ ಟೇಸ್ಟಿಯಾಗಿತ್ತು. ಮತ್ತೆ ಎಲ್ಲೋ ಮಿಸ್ಟೇಕ್ ಆಗಿರ್ಬೇಕು ಅಂತ ಸ್ವಲ್ಪ ಕೂತಿದ್ವಿ. ಮತ್ತೆ ಆಮೇಲೆ ತಿಂದ್ವಿ ಚೆನ್ನಾಗಿತ್ತಂತ ಹೇಳಿ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅವರು ಟಿಫನ್ ತಗೊಬಂದು ಕೊಟ್ಟರು. ಎಗ್ ಕರಿ ಮತ್ತೆ ಆಪಮ್ ಇತ್ತು. ಆ, ಮತ್ತೆ ನಮಗೆ ಕನ್ಫ್ಯೂಸ್ ಆಯಿತು. ಮತ್ತೆ ನಾವು ಕನ್ಫರ್ಮ್ ಮಾಡ್ಕೊಂಡ್ವಿ ಬುಕ್ ಮಾಡಿದೀವೋ ಇಲ್ಲೋ ಅಂತ ಹೇಳಿ. ಮತ್ತೆ ನಾವು ಬುಕ್ ಮಾಡಿರಲಿಲ್ಲ. ಆಮೇಲೆ ಅವ್ರಿಗೆ ಹೇಳಿದ್ವಿ ಎಲ್ಲೋ ಮಿಸ್ಟೇಕ್ ಆಗಿದೆ ಅನ್ಸುತ್ತೆ, ನಾವು ಬುಕ್ ಮಾಡಿಲ್ಲ ಅಂತ ಹೇಳಿ. ಮತ್ತೆ ಅವರು ರಿಟರ್ನ್ ತಗೊಂಡೋದ್ರು. ನೀವು ಬೇಕಾದರೆ ಪೇ ಮಾಡಿ ತಗೋಬೋದು ಅಂತ ಹೇಳಿ ಆ, ಹೇಳಿದ್ರು. ಮತ್ತೆ ಆಮೇಲೆ ನಾವು ಸ್ವಲ್ಪ ಹೊತ್ತಾದ್ಮೇಲೆ ಹಶ್ವಾಗ್ತಿತ್ತು. ಮತ್ತೆ ನಾವು ಆಮೇಲೆ ಪೇ ಮಾಡಿ ತಕೊಂಡ್ವಿ. ಟೇಸ್ಟ್ ಚೆನ್ನಾಗಿತ್ತು. ಜರ್ನಿ ತುಂಬ ಸ್ಮೂತ್ ಆಗಿತ್ತು. ಎ ಸಿ ಇರೋದ್ರಿಂದ ಸ್ವಲ್ಪ ಚಳಿ ಆಗ್ತಾ ಇತ್ತು. ಮತ್ತೆ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಫೈನಲಿ ನಾವು ಎರ್ನಾಕುಲಂ ಸ್ಟೇಷನ್ ರೀಚ್ ಆದ್ವಿ. ಅಲ್ಲಿ ನಾವು ಯೂಬರ್ ಬುಕ್ ಮಾಡಿದ್ವಿ. ಬಟ್ ನಮಗೆ ಅಂದ್ರೆ ಅದು ಯಾವ ಗೇಟ್ ಅಂತ ಗೊತ್ತಾಗ್ಲಿಲ್ಲ. ಸೊ ಬೇರೆ ಕಡೆ ಒಬ್ರು ವೇಟ್ ಮಾಡ್ತಾ ಇದ್ರು. ಮತ್ತೆ ನಾವು ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ರೀಬುಕ್ ಮಾಡಿದ್ವಿ. Mangalore to Ernakulam four twenty kilometre. ನಾನು ಇದೇ ಫಸ್ಟ್ ಟೈಮು ಇಷ್ಟು ದೂರ ಟ್ರಾವೆಲ್ ಮಾಡಿರೋದು. ತುಂಬ ಚೆನ್ನಾಗಿತ್ತು. ಮತ್ತೆ ನಾರ್ಮಲ್ ಟ್ರೈನಲ್ಲಾದರೆ ಟೆನ್ ಅವರ್ಸ್ ಜರ್ನಿ, ಆದರೆ ನಾವು ವಂದೇ ಭಾರತ್ ಟ್ರೈನಲ್ಲಿ ಬಂದಿರೋದ್ರಿಂದ ಫೈವ್ ಅವರ್ಸಲ್ಲಿ ಬಂದ್ವಿ. ಹಾಗಾಗಿ ಅಷ್ಟು ಜರ್ನಿ ಹೆವಿ ಅನ್ನಿಸ್ಲಿಲ್ಲ. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಅವ್ರ ಅಕ್ಕ ಅಂತೂ ತುಂಬ ಖುಷಿಯಾಗಿದ್ದರು, ನಮಗೂ ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮು, ಬಟ್ ಅವರು ಮನೆ ಓಪನಿಂಗ್ ದಿವಸ ನಾನು ಹೋಗೋಕ್ಕಾಗಿರಲಿಲ್ಲ, ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ.
ನಾನಾಗಿದ್ರೆ ಯಬ್ಬ ಯಾವ್ಯಾವ ಆ್ಯಂಗಲ್ ಕೂತ್ಕೊಂಡ್ರೆ
ಸೊ ಇದೇ ಫಸ್ಟ್ ಟೈಮ್ ಬಂದಿದ್ದರಿಂದ ತುಂಬ ಚೆನ್ನಾಗಿತ್ತು. ಅವರು ಮನೆಯೆಲ್ಲ ತುಂಬ ಆರ್ಗನೈಸ್ ಆಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು.
ಚಂದ ಇದೆ, ಸಖತ್ ಇಷ್ಟ ಆಯ್ತು ನಂಗೆ.
ಅವ್ರದ್ದು ಮನೆ ಕೆಲಸ ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ, ಪೂರ್ತಿ ಫಿನಿಶ್ ಆಗಿಲ್ಲ. ಮತ್ತೆ ಇಲ್ಲೊಂದು ಡಾಲ್ ಇತ್ತು, ನೋಡ್ಬೋದು. ಇದರಲ್ಲಿ ಜೋಕಾಲಿ ಇದೆಯಲ್ಲ, ಇದು ಅವರೇ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ನಂಗಂತೂ ಆ ಡಾಲ್ ತುಂಬಾ ಇಷ್ಟ ಆಯ್ತು. ಮತ್ತೆ ನಾವು ಸಂಜೆ ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂತ ಹೇಳಿ ಎಲ್ಲರೂ ರೆಡಿ ಆಗಿದ್ವಿ, ಮರೈನ್ ಡ್ರೈವಿಗೆ ಹೋಗೋಣ ಅಂತ ಹೇಳಿ. ಮತ್ತೆ ನಾನು ಮೆಟ್ರೋದಲ್ಲಿ ಹೋಗಿರ್ಲಿಲ್ಲ, ಸೊ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳಿ ಆ, ತುಂಬಾ ಖುಷಿ ಇತ್ತು ನನಗೆ. ಹೇಳ್ಬೇಕಂತಂದ್ರೆ ಆ, ವಂದೇ ಭಾರತ್ ಟ್ರೈನಿಗಿಂತ ನನಗೆ ಮೆಟ್ರೋದಲ್ಲಿ ಹೋಗಿದ್ದು ತುಂಬಾ ಖುಷಿ ಆಯ್ತು. ಇದುವರೆಗೂ ನಾನು ಮೆಟ್ರೋ ಟ್ರೈನಲ್ಲಿ ಹೋಗೇ ಇರಲಿಲ್ಲ. ಮತ್ತೆ ಅವ್ರ ಮನೆಗೆ ಹೋಗಿದ ತಕ್ಷಣ ನನ್ನ ಫೇವ್ರೆಟ್ ಬಿರಿಯಾನಿ ಮಾಡಿದ್ರು. ನಾನಂತೂ ಹೊಟ್ಟೆ ತುಂಬ ಚೆನ್ನಾಗಿ ತಿಂದೆ. ನನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಮತ್ತು ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ಮುನ್ನಾರ್ ಹೋಗ್ಬೇಕಂತ ತುಂಬ ಆಸೆ ಇತ್ತು, ಆದರೆ ಟೈಮ್ ಇರಲಿಲ್ಲ ನಮಗೆ. ಸೊ ಕೆಲಸದಲ್ಲಿ ರಜೆ ಇರಲಿಲ್ಲಲ್ಲ, ಹಾಗಾಗಿ ಒಂದು ಎರಡೇ ದಿವಸ ಟೈಮ್ ಇದ್ದಿದ್ದು, ಅಷ್ಟರಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಅಲ್ಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ ಟ್ರಿಪ್ಪನ್ನ. ಇದೇ ನೋಡಿ ಮೆಟ್ರೋ ಸ್ಟೇಷನ್ನು, ಟಿಕೆಟ್ ತಗೊತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ನೀಟ್ ಆ್ಯಂಡ್ ಕ್ಲೀನ್ ಆಗಿತ್ತು. ನೋಡಿ ತುಂಬ ಖುಷಿ ಆಯಿತು ನನಗೆ. ನೀವು ನೋಡ್ಬೋದು ಇಲ್ಲಿ. ಮತ್ತೆ ಇಲ್ಲಿ ಅದು ಟಿಕೆಟ್ ತಗೊಂಡ್ಮೇಲೆ ಒಬ್ಬೊಬ್ರದ್ದೇ ಒಂದೊಂದ್ಸರಿ ಸ್ಕ್ಯಾನ್ ಮಾಡಿ ಒಬ್ಬೊಬ್ಬರೇ ಬರಬೇಕು. ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿತ್ತು. ನಂಗಂತೂ ತುಂಬ ಖುಷಿ ಆಯಿತು. ನಾನು ಯಾವತ್ತೂ ಮೆಟ್ರೋದಲ್ಲಿ ಹೋಗಿರಲಿಲ್ಲ, ಮೆಟ್ರೋ ಟ್ರೈನನ್ನು ಹತ್ರದಿಂದ ನೋಡಿದೂ ಸಹ ಇರಲಿಲ್ಲ. ನೀವ್ಯಾರಾದರೂ ಮೆಟ್ರೋದಲ್ಲಿ ಹೋಗಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಆಗ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಫೈನಲಿ ಟ್ರೈನ್ ಬಂತು. ನೋಡಿ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಸೀಟ್ ಇರಲಿಲ್ಲ, ತುಂಬ ರಶ್ ಆಗಿತ್ತು, ಹಾಗಾಗಿ ಕುತ್ಕೊಳ್ಳಿಲ್ಲ ನಾವು. ಮತ್ತು ಈ ಟ್ರೈನಿಂದ ಒಳಗಡೆ ಫುಲ್ಲು ಕೊಚ್ಚಿ ಸಿಟಿ ಎಲ್ಲ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಮಗೆ ವಂದೇ ಭಾರತಿಗಿಂತ ಇದರಲ್ಲಿ ತುಂಬ ಖುಷಿ ಆಯಿತು. ಮತ್ತು ನಾವು ಆ ಟ್ರೈನಲ್ಲೇ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ವಂದೇ ಭಾರತ್ ಟ್ರೈನಲ್ಲಿ ಜರ್ನಿ ಸ್ವಲ್ಪ ಸ್ಮೂತ್ ಆಗಿದ್ದರಿಂದ ನಮಗೇನು ಅಷ್ಟು ಟಯರ್ಡ್ ಆಗಿರಲಿಲ್ಲ. ಸೊ ನಾವೆಲ್ಲ ಕಂಫರ್ಟಬಲ್ ಆಗಿದ್ವಿ. ಮತ್ತು ಹಾಗಾಗಿ ಸಂಜೆನೇ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಯಾಕೆಂದರೆ ನಾಳೆ ನಾವು ಬೇರೆ ಕಡೆ ಪ್ಲೇಸಸ್ಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಇವತ್ತು ಸಂಜೆ ಟೈಮ್ ಇದೆ ಅಂತ ಹೇಳಿ ಮರೈನ್ ಡ್ರೈವಿಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಬಂದ್ವಿ. ಸೊ ನಾವು ಟ್ರೈನಿಂದ ಇಳಿದು ಮತ್ತೆ ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಎಕ್ಸಿಟ್ ಆಗುವಾಗಲೂ ಸಹ ಸೇಮ್ ಪ್ರೊಸೀಜರು. ಮತ್ತೆ ನಾವು ಫೈನಲಿ ಮರೈನ್ ಡ್ರೈವಿಗೆ ರೀಚ್ ಆದ್ವಿ. ನೋಡ್ಬೋದು, ಇದು Marine Drive shopping mall. So Christmas ಹತ್ರ ಇದ್ದಿದ್ರಿಂದ ಎಲ್ಲ ಕಡೆ ಕ್ರಿಸ್ಮಸ್ ಡೆಕೋರೇಷನ್ ತುಂಬಾ ಚೆನ್ನಾಗಿತ್ತು, ಎಲ್ಲ ಶಾಪ್ಗಳಲ್ಲೂ ಸಹ. ನೋಡ್ಬೋದು ಬೀಚ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆದ್ರೆ ನೀರ್ ಮಾತ್ರ ಸ್ಮೆಲ್ ಇತ್ತಪ್ಪ ಅಲ್ಲಿ ತುಂಬಾ. ಆ ಮತ್ತೆ ಆ, ಪಕ್ಷಿಗಳೆಲ್ಲ ತುಂಬಾ ಇದ್ದಿದ್ರಿಂದ ಆ, ಸ್ವಲ್ಪ ಎಲ್ಲ ಗಲೀಜಾಗಿತ್ತು. ಬಟ್ ಅದು ಬಿಟ್ರೆ ಓವರ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಆ ಎರಡು ದಿನ ಹೆಂಗೆ ಕಳೀತಂತಾನೆ ಗೊತ್ತಾಗ್ಲಿಲ್ಲ ನನಗೆ. ಇನ್ನೂ ಸ್ವಲ್ಪ ಇರಬೇಕಿತ್ತು ಅಂತ ಅನಿಸ್ತಾ ಇತ್ತು. ಮತ್ತೆ ಇಲ್ಲೂ ಸಹ ಪ್ಲೇಸ್ ತುಂಬ ಚೆನ್ನಾಗಿತ್ತು. ಇನ್ನೂ ತುಂಬ ಲಾಂಗ್ ಇತ್ತು ಅನ್ಸುತ್ತೆ, ನಾವು ಫುಲ್ ಅಷ್ಟು ದೂರ ಎಲ್ಲ ಹೋಗ್ಲಿಲ್ಲ. ಸ್ವಲ್ಪ ಅಲ್ಲೇ ಮಿಡ್ಲ್ ತನಕ ಹೋಗಿ ನಾವು ಅಲ್ಲೇ ಫೋಟೋಸ್ ಎಲ್ಲ ತಕೊಂಡು ಆ, ಬಂದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ನೈಟ್ ಆಗಿತ್ತು. ಮತ್ತೆ ನಾವು ಮನೆಗೆ ರಿಟರ್ನ್ ಬರಬೇಕಿತ್ತು. ಸೊ ಅಲ್ಲಿಂದ ಮತ್ತೆ ನಮ್ಮ ಅಕ್ಕವ್ರ ಮನೆಗೆ ಹೋಗೋಕ್ಕೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ತಗೊಳುತ್ತೆ. ಹಾಗಾಗಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾವೇನಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಹಾಗೂ ಬೋಟಿಂಗಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದೇನು ಅಷ್ಟು ವರ್ತಲ್ಲ ಅಂತ ಅನ್ನಿಸ್ತು. ನಾವು ತುಂಬ ಕಡೆ ಹೋದಾಗೆಲ್ಲ ಹೋಗಿದ್ವಲ್ಲ, ಹಾಗಾಗಿ ಬೇಡ ಅಂತ ಹೇಳಿ ಸುಮ್ಮನಾದ್ವಿ. ಮತ್ತೆ ಇಲ್ಲೇ ಸನ್ಸೆಟ್ ನೋಡೋಣ ಅಂತ ಹೇಳಿ ಹೋಗಿ ಅಲ್ಲೇ ಒಂದಿಷ್ಟು ಫೋಟೋ ಎಲ್ಲ ತಕೊಂಡು ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ, ತುಂಬ ಖುಷಿ ಆಯಿತು ನೋಡಿ. ಬಟ್ ನೀರದೊಂದು ಸ್ವಲ್ಪ ಸ್ಮೆಲ್ ಅನ್ನೋದೊಂದು ಬಿಟ್ಟರೆ ತುಂಬ ಚೆನ್ನಾಗಿತ್ತು. ನಂಗಂತೂ ತುಂಬ ಇಷ್ಟ ಆಯಿತು. ಮತ್ತೆ ಅಲ್ಲೇ ಮ್ಯೂಸಿಕಲ್ ನೈಟ್ ಏನೋ ನಡೀತಾ ಇತ್ತು ಅನ್ಸತ್ತೆ. ಸೊ ಸಾಂಗ್ ಎಲ್ಲ ಹೇಳ್ತಾ ಇದ್ರು. ನಾವಲ್ಲಿ ಮತ್ತೆ ತುಂಬ ಹೊತ್ತು ಇರಲಿಲ್ಲ, ಸ್ವಲ್ಪ ಅಲ್ಲೇ ನೋಡಿಕೊಂಡು ಹಾಗೆ ಬಂದ್ವಿ. ಮತ್ತೆ ಬಸ್ ಎಲ್ಲ ಎಷ್ಟೊತ್ತಿಗೆ ಇರುತ್ತೆ ಏನೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಅಲ್ಲೇ ಸ್ವಲ್ಪ ಏನೋ ನಾನೊಂದು ಏನು ಪರ್ಚೇಸ್ ಮಾಡಲಿಲ್ಲ, ಒಂದೆರಡು ಇಯರಿಂಗ್ಸ್ ತಗೊಂಡೆ ಅಷ್ಟೇ. ಇದಾಗಿತ್ತು ಸ್ಯಾಟರ್ಡೆ ವಿಡಿಯೋ. ಮತ್ತೆ ನಾವು ಸಂಡೇ ಎಲ್ಲಿಗೆ ಹೋಗ್ತೀವಿ, ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋನ ವಾಚ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೊಚ್ಚಿಗೆ ಏನಾದರೂ ವಿಸಿಟ್ ಮಾಡಿದ್ರಾ, ಈ ಪ್ಲೇಸಿಗೆಲ್ಲ ಹೋಗಿದ್ರಾ ಅಂತ ಹೇಳಿ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮತ್ತೆ ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, bye.